Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಕರ್ನಾಟಕ StartUp CHAMPIONS ನವಭಾರತದ ಶಿಲ್ಪಿಗಳು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು AmruthaYadav. ವೀಕ್ಷಕರೇ, ಈಗಾಗಲೇ ಪ್ರಕೃತಿ ಸಾಕಷ್ಟು ಹಾನಿಗೊಳಗಾಗಿರೋದು ಎಲ್ಲರಿಗೂ ಗೊತ್ತಿರುವಂತದ್ದೇ. ಪರಿಸರ ಹಾನಿಯನ್ನ ತಡೆಗಟ್ಟೋದು ಒಂದ್ ಕಡೆ ಆದ್ರೆ, ಈಗಾಗಲೇ ಹಾನಿಯಾಗಿರೋದನ್ನ ದುರಸ್ತಿ ಮಾಡೋದು ಹೇಗೆ ಅನ್ನೋ ಪ್ರಶ್ನೆ ಮೂಡೋದು ಸಹಜ. ಇಂತಹ ನಿಟ್ಟಿನಲ್ಲಿ ಪರಿಹಾರಗಳನ್ನ ಸೂಚಿಸುವಂತಹ ನವೋದ್ಯಮಗಳು ಹುಟ್ಕೊಳ್ತಾ ಇರೋದು ಸಂತೋಷದ ಸಂಗತಿ ಅಂತಾನೆ ಹೇಳ್ಬಹುದು. ಅಂತರ್ಜಲ ಕಲುಷಿತಗೊಂಡು ವಿಷಯುಕ್ತ ಖನಿಜಾಂಶಗಳಿಂದ ಕೂಡಿದೆ. ಹಾಗೆ ಪ್ಲಾಸ್ಟಿಕ್ ಅಂತೂ ಮಹಾಮಾರಿಯಾಗಿ ಇಡೀ ಜಗತ್ತನ್ನೇ ವ್ಯಾಪಿಸ್ಕೊಂಡ್ಬಿಟ್ಟಿದೆ. ಇದಕ್ಕೆ ಪರಿಹಾರವನ್ನ ಕೊಡುವತ್ತ ಎರಡು ಕಂಪನಿಗಳು ಎಕೋ ಫ್ರೆಂಡ್ಲಿ ಆಗಿ ಕೆಲಸ ಮಾಡ್ತಾ ಇದೆ. ಅಂತಹ ಕಂಪನಿಗಳ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಮೊದಲಿಗೆ ವಪಾಕ್ ಬಯೋಪ್ಲಾಸ್ಟಿಕ್ಸ್ ಕಂಪನಿಯ ಫೌಂಡರ್ ಅಂಡ್ ಸಿಇಒ ಆಗಿರುವ ವಿಕಾಸ್ ಶೆಟ್ಟಿ ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ಹಾಯ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
ಸೊ ವಪಾಕ್ ಬಯೋಪ್ಲಾಸ್ಟಿಕ್ಸ್ ಈ ಕಂಪನಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಕಂಪನಿ ಬಗ್ಗೆ ತಿಳಿಸ್ಕೊಡಿ.
Vapak Bioplastic ಅನ್ನೋದೊಂದು ಚಿಕ್ಕಮಗಳೂರಿಂದ ಬಂದಿರೋ startup where we are innovators and manufacturers of alternative packaging products.
hmm
ನಮ್ಮ ಬ್ಯಾಗ್ಗಳು ಬಂದು ಕಾರ್ನ್ ಸ್ಟಾರ್ಚ್, ಟ್ಯಾಪಿಯೋಕಾ ಸ್ಟಾರ್ಚ್ ಇಂದ ಪ್ರಿಪೇರ್ ಆಗ್ತದೆ.
ಹ್ಮ್
ಅದನ್ನು ಮಾಡಿಫೈ ಮಾಡಿದ್ದೀವಿ. ಟ್ಯಾಪಿಯೋಕಾ ಸ್ಟಾರ್ಚನ್ನು ಮಾಡಿಫೈ ಮಾಡಿ ಅದನ್ನು ಪ್ಲಾಸ್ಟಿಸೈಸ್ ಮಾಡಿ ಅದರಿಂದ ಒಂದು ಎಲ್ ಡಿ ಪಿ ಅಂತ ಈಕ್ವಲ್ ಆಗಿರುವಂಥ quality material that we have developed today.
Hmm
So L D P ಮಾಲಿನ್ಯ, ಫ್ಲೆಕ್ಸಿ ಪ್ಲಾಸ್ಟಿಕ್ ಮಾಲಿನ್ಯ ಬಂದು ತುಂಬಾ ಇದೆ ಇಂಡಿಯಾದಲ್ಲಿ. So it's just no not at all recycle. Most of the recycling that's happening in India, it's all about hard plastics. P P ಆಗಿರ್ಬೋದು, ಪಿ ಇ ಟಿ ಆಗಿರ್ಬೋದು, ಎಸ್ ಟಿ ಪಿ ಆಗಿರ್ಬೋದು, ಅದನ್ನು ಮಾತ್ರ ರೀಸೈಕ್ಲಿಂಗ್ ಮಾಡ್ತಿದ್ದಾರೆ, which is around seven to twenty five percent. But L D P ಬಂದು ನಿಮಗೆ ಸಕ್ಕರೆ ತೊಗೊಬೋದು ನೀವು ಗ್ರಾಸರಿ ಶಾಪಲ್ಲಿ, ಅಥವಾ ಅಕ್ಕಿ ತೊಗೊಬೋದು, ಅದನ್ನೆಲ್ಲ ಕಟ್ಟಿ ಕೊಡ್ತಾರಲ್ಲ, so that's never been recycle.
ಹ್ಮ್ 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 ಹ್ಮ್
ಅದು ರೀಸೈಕಲ್ ಆಗಲೇದೆ ಇಲ್ಲ. So that's where the environmental pollution is happening and that's where Vapak comes in. Vapak ಬಂದು ಈ ಥರ ಪ್ಯಾಕೇಜಿಂಗ್ ಸೆಕ್ಟರಲ್ಲಿ ರೀಪ್ಲೇಸ್ ಮಾಡಿ, ಎಲ್ ಡಿ ಪಿ ರೀಪ್ಲೇಸ್ ಮಾಡಿ, ನಮ್ಮ ಬಯೋಪ್ಲಾಸ್ಟಿಕ್ಕನ್ನು ಅಲ್ಲಿ ಅಳವಡಿಸಿ ಅದನ್ನು ತೊಂಬತ್ತರಿಂದ ನೂರ ಎಂಬತ್ತು ದಿವಸದಲ್ಲಿ ಕಂಪೋಸ್ಟ್ ಆಗುವಂಥ ವ್ಯವಸ್ಥೆಯಲ್ಲಿ ನಾವು ಈ ಕಂಪ್ನಿನ ಮುಂದೆ ತಗೊಂಡು ಹೋಗ್ತಾ ಇದ್ದೀವಿ.
ಓಕೆ, ಅಂದ್ರೆ ನಮ್ ಪ್ಲಾಸ್ಟಿಕ್ ಎಷ್ಟು ನಮ್ಮ ಜೀವನವನ್ನ ಆವರಿಸ್ಕೊಂಡ್ಬಿಟ್ಟಿದೆ ಅಂದ್ರೆ ಅಷ್ಟು ಡಿಪೆಂಡ್ ಆಗ್ಬಿಟ್ಟಿದ್ವಿ. ಅದರಿಂದ ಪರಿಸರಕ್ಕೆ ಅಷ್ಟು ಮಾಲಿನ್ಯ ಆಗುತ್ತೆ, ಹಾನಿ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಈಸಿಲಿ ಅವೈಲಬಲ್ ಅನ್ನೋ ಒಂದು ಕಾರಣ ಅಂಡ್ ಈಸಿ ಟು ಯೂಸ್ ಅನ್ನೋದಕ್ಕೆ ತುಂಬಾ ಹೆಚ್ಚಾಗಿ.
ಈಸಿ ಟು ಯೂಸ್ ಮತ್ತು ಜನ ಬಂದು ಅದಕ್ಕೆ ಸಖತ್ತು ಅಡಾಪ್ಟ್ ಆಗ್ಬಿಟ್ಟಿದ್ದಾರೆ. There is no replacement for plastic as of now.
ಹೌದು ಹೌದು, correct. So ಇದಕ್ಕೆ ಒಂದು ಆಲ್ಟರ್ನೇಟ್ ಸೊಲ್ಯೂಷನ್ ನ ನೀವು ರಿಪ್ಲೇಸ್ಮೆಂಟ್ ಆಗಿ ಕೊಡ್ತಾ ಇದ್ದೀರಾ ಅಂತ ಹೇಳಿದ್ರಿ.
ಕಂಡುಹಿಡಿದಿದ್ದೀವಿ, ಕೊಡ್ತಾ ಇದ್ದೀವಿ.
ಓಕೆ, ಈಗ ಪ್ಯಾಕೇಜಿಂಗ್ ಸೆಕ್ಟರ್ ಅಂತ ಬಂದ್ರೆ ಅಲ್ಲಿ ಯಾವೆಲ್ಲ ಜಾಗಗಳಲ್ಲಿ, ಯಾವೆಲ್ಲ ಒಂದು ಏರಿಯಾಸ್ ಅಲ್ಲಿ ಇದು ಯೂಸ್ ಆಗುತ್ತೆ?
So basically bioplastic ಅನ್ನೋದು ಬಂದ್ರೆ ಇವಾಗ you always see it's done just in carry bags, grocery bag ಆಗಿರ್ಬೋದು ಅಥವಾ ಬಿನ್ ಬ್ಯಾಗ್ಸ್ ಅಲ್ಲಿ ಮಾತ್ರ ಅಳವಡಿಕೆ ಆಗ್ತದೆ.
ಹ್ಮ್ ಹ್ಮ್
Whereas apart from that, there is a sixty seven percent market in integral packaging.
Hmm hmm
Integral packaging ಏನಂತ ಹೇಳಿದ್ರೆ, ಆ, ನೀವೊಂದು ಕುಕ್ಕರ್ ತಗೊಬೋದು, ಮಿಕ್ಸಿ ತಗೊಬೋದು, ನಮ್ಮ ದಿನವಸ್ತು ಸಾಮಾನುಗಳು.
ಹ್ಮ್ ಕರೆಕ್ಟ್. ಹ್ಮ್
ಸೊ ಕುಕ್ಕರ್ ತಗೊಬೋದು, ಏನು ಮಿಕ್ಸಿ ತಗೊಬೋದು.
ಹ್ಮ್
ಅದು ಬಂದು ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಒಂದು ಎಕ್ಸ್ಟರ್ನಲ್ ಪ್ಯಾಕೇಜಿಂಗ್ ಕವರ್ ಆಗಿರುತ್ತೆ, which is made up of paper.
hmm hmm Right.
ಆಮೇಲೆ ಆ ಪ್ರಾಡಕ್ಟ್ ಬಂದು ಯಾವಾಗಲೂ it is covered or wrapped with L D P packaging.
hmm Hmm
So this is the market which we are tapping. Vapak is tapping this market because L D P ಬಂದು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಗುಡ್ ಕ್ವಾಲಿಟಿ ಇರುತ್ತೆ.
hmm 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 ಹ್ಮ್
ಆ, ಮತ್ತೆ ನೀವು ಕುಕ್ಕರ್ ತಗೊಂತೀರ ಅಂತ ಹೇಳಿದ್ರೆ ಹೊರಗಿಂದನೇ ಒಂದು ಕುಕ್ಕರ್ ನೋಡ್ಬೋದು. So that's why most of the businesses who are the manufacturers, O E M, they order for L D P.
hmm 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 ಅದೊಂದು transparency ಬರುತ್ತೆ.
That's why bio transparency ಇರುತ್ತೆ, easy to you know easy to apply, cheaper in cost.
ಹ್ಮ್ hmm Hmm hmm
So ಅದಕ್ಕೆ all the manufacturers are going with L D P it's.
Hmm hmm
Whereas bioplastic ಬಂದು ಏನಾಗುತ್ತೆ ಅಂತ ಹೇಳಿದ್ರೆ, you can see the transparency. It's not that transparent, it's milky white in color.
hmm hmm Yeah.
ನಿಮ್ಮ ಪ್ರಾಡಕ್ಟ್ ಯಾವುದೇ ಹಾಕಿದ್ರು ಅದು ನಿಮಗೆ ಸಿ ಅಂದ್ರೆ ಕಾಣೋದಿಲ್ಲ.
ಹ್ಮ್
ಆಸ್ ಎ ನೀವು ಒ ಎಂ ಆಗಿರ್ಬೋದು, ನಿಮ್ಮ ಫಸ್ಟ್ ನಿಮ್ಮ impression will be to you know give the product to the customer in the first vision it's.
ಹ್ಮ್ hmm hmm
ಅಂದ್ರೆ ನೀವು ಒಂದು ಕುಕ್ಕರ್ ಇಟ್ಟು ನೋಡ್ತೀರ ಅಂತ ಹೇಳಿದ್ರೆ ಅದನ್ನ ಕಸ್ಟಮರ್ಗೆ ಕಾಣಿಸ್ಬೇಕು.
ಹ್ಮ್ ಹ್ಮ್ correct.
ಅದಾದ್ಮೇಲೆ then goes for feeling ಅಲ್ವಾ? ಅದನ್ನ ಓಪನ್ ಮಾಡಿ ಆಮೇಲೆ ಫೀಲ್ ಮಾಡ್ತೀರಾ.
ಹ್ಮ್
ಬಟ್ ಅದಕ್ಕಿಂತ ಮುಂಚೆ ನಿಮ್ಮ ಕಣ್ಣಲ್ಲಿ ಏನ್ ನೋಡ್ತೀರಾ ಅದು ಮಾತ್ರ ಕಾಣುತ್ತೆ. So that's why L D P is been used.
Hmm
This is a product which is going for one of the automotive industries. Automotive ಇಂಡಸ್ಟ್ರಿಗೆ ಅವ್ರದ್ದು ಟ್ರಿಮ್ಮಿಂಗ್ ಆಗಲಿ, ಪ್ರಾಡಕ್ಟ್ ಆಗಲಿ, ಅದನ್ನ ಹಾಕ್ಲಿಕ್ಕೆ this is where the replacement of L D P is happening.
Okay.
So ಇದು ಬಂದು ಟ್ರಾನ್ಸ್ಪರೆನ್ಸಿ ಇದೆ. The quality is also good, the strength, and this is made up of tapioca starch, right?
hmm hmm
So ಇದು ಬಂದು ನಿಮಗೆ ಆಟೋಮೋಟಿವ್ ಇಂಡಸ್ಟ್ರಿಗೆ ಹೋಗ್ತದೆ. So this is something with electronic device manufacturing.
ಹ್ಮ್ ಹ್ಮ್
ಅವರಿಗೆ ಇಂಟಿಗ್ರಲ್ ಪ್ಯಾಕೇಜಿಂಗ್ ಹೋಗ್ತದೆ. ಅವ್ರ ಮ್ಯಾನ್ಯಲ್ಸ್ ಆಗಲಿ ಅಥವಾ ಸ್ಮಾಲ್ ಸ್ಮಾಲ್ ಕಾಂಪೊನೆಂಟ್ಸ್ ಆಗುತ್ತಲ್ಲ, ಅದಾಗುತ್ತೆ. So this is made up of corn starch, corn starch along with other additives.
hmm hmm
So basically corn starch and tapioca starch use ಮಾಡ್ಕೊಂಡು ಏನ್ ಮಾಡ್ಬೋದು, ಬಯೋಪ್ಲಾಸ್ಟಿಕ್ ಅಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ಬೋದು. It is not new, but ಆ innovation is new because we are doing it indigenous and we have a different formulation to do this.
hmm
Bioplastic as ಯಾಕೆ ಯೂಸ್ ಆಗ್ತಿಲ್ಲ ಅಂತ ಹೇಳಿದ್ರೆ, it consist of calcium in it, which makes them opaque in nature.
hmm hmm Hmm
ಅದನ್ನ ನಿಮಗೆ ಒಪೇಕ್ ಆಗುತ್ತೆ, because of which most of the manufacturers, you know, that might be in electronic sector, kitchenware sector, household sectors, they're not using you know, bioplastic.
ಹ್ಮ್ hmm Hmm hmm
So ಈ ಸೆಕ್ಟರ್ ಅಲ್ಲಿ ಬಂದು ನಾವು ಒಂದು ಇನೋವೇಷನ್ ಮಾಡಿದೀವಿ where we have used modified starch, tapioca starch ಆಗಿರ್ಬೋದು, ಕಾರ್ನ್ ಸ್ಟಾರ್ಚ್ ಆಗಿರ್ಬೋದು, ಅದನ್ನ ಮಾಡಿಫೈಡ್ ಮಾಡಿಬಿಟ್ಟು ಟ್ರಾನ್ಸ್ಪರೆನ್ಸಿ ತಂದಿದ್ದೀವಿ at the cost of L D P, so that no one you know manufacturer will have to you know give more for the alternative packaging.
hmm hmm ಹ್ಮ್ hmm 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 Hmm
ಯಾಕಂತ ಹೇಳಿದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಗ್ರೀನ್ ವಾಷಿಂಗ್ ಅಂತ ಮಾಡ್ತಾರೆ.
ಹ್ಮ್
As soon as you say bio, everyone are saying bio, and you you give hundred percent more for that product. ಹತ್ತು ರೂಪಾಯಿ ಪ್ರಾಡಕ್ಟ್ ಇದ್ರೆ ಅದಕ್ಕೆ ಇಪ್ಪತ್ತು ರೂಪಾಯಿ ಮಾಡ್ತೀರಾ. That is green washing.
Correct correct Hmm
But ಅದು that should not happen because we are trying to give a solution, right, uh, for an environmental good.
hmm
When we are trying to give a solution for the environmental good, so the product should be uh, available and adaptable to each and every common person.
Hmm
So that's the reason we have kept the transparency. We are giving at the rate of L D P so that it reaches ಅದು ಎಲ್ಲ ಜನತೆಗೂ, ಅಂದ್ರೆ ಗ್ರಾಸರಿ ಶಾಪಿಂದ ಆಗಿರ್ಬೋದು ಅಥವಾ ಬಿ ಟು ಬಿ ಬಿಸ್ನೆಸಸ್, ಹತ್ತು ರೂಪಾಯಿ ಮಾಡೋದ್ರಿಂದ ಹಿಡಿದು ಸಾವಿರ ರೂಪಾಯಿ ಮಾಡೋ ತನಕನೂ ಎಲ್ಲರಿಗೂ ಅದು ಅಲ್ಲಿ ತಲುಪಬೇಕು. The L D P should replace should be replaced with the bioplastic that has been developed by Vapak Bioplastic.
hmm So ಈಗ ನೀವು ಹೇಳ್ದ ಹಾಗೆ ಕ್ಯಾಲ್ಸಿಯಂ ಮತ್ತೆ ಕಾರ್ನ್ ಸ್ಟಾರ್ಚ್ ಎಲ್ಲ ಯೂಸ್ ಮಾಡ್ತೀರಿ ಅಂತ ಹೇಳಿದ್ರಿ ಅಲ್ವಾ? ಬೇರೆ ಯಾವೆಲ್ಲ ಮೆಟೀರಿಯಲ್ಸ್ ನ ಯೂಸ್ ಮಾಡ್ಲಾಗುತ್ತೆ?
ನಮ್ಮ ಮೇಜರ್ ಬಂದು ಬಯೋಪ್ಲಾಸ್ಟಿಕ್ ಇಂಡಸ್ಟ್ರಿಯಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಚೈನಾಯಿಂದ ಇಂಪೋರ್ಟ್ ಆಗ್ತದೆ ಪಿ ಬಿ ಟಿ ಅನ್ನೋದೊಂದು ಅನ್ನೋ ಒಂದು granule.
ಹ್ಮ್ Okay
But right now the relationship between China and India is good, but before it was not good, and we never know how it's gonna be in the future, right?
hmm hmm hmm
So that's why ಇಂಡಿಯಾದಲ್ಲಿ we want to be self sustainable.
ಹ್ಮ್
ನಮ್ಮಲ್ಲಿ ಇರುವಂಥ ಅಗ್ರಿಕಲ್ಚರಲ್ ವೇಸ್ಟನ್ನ ಅಥವಾ ಅಗ್ರಿಕಲ್ಚರಲ್ ಬೈ ಪ್ರಾಡಕ್ಟ್ಸನ್ನ ಯೂಸ್ ಮಾಡ್ಕೊಂಡು ನಮ್ಮಲ್ಲೇ ಒಂದು ಗ್ರಾನ್ಯೂಲ್ಸ್ ತಯಾರು ಮಾಡುವಂಥ ವ್ಯವಸ್ಥೆಯಲ್ಲಿ ನಾವಿದ್ದೇವೆ.
ಹ್ಮ್ ಹ್ಮ್
So we are using tapioca starch, we are using corn starch, we using ಏನು sodium cyanide and all stuff, which makes Vapak a different player in the industry.
hmm hmm ಹ್ಮ್
ನಮ್ಮ ರಾ ಮೆಟೀರಿಯಲ್ ಬಂದು ಚೆನ್ನೈ, ಈರೋಡ್ ಅಲ್ಲಿಂದೆಲ್ಲ ಸೋರ್ಸ್ ಆಗುತ್ತೆ ಕಾರ್ನ್ ಸ್ಟಾರ್ಚ್ ಬಂದು. ಯಾಕಂದ್ರೆ ಆ ಕಡೆಯಿಂದ ಸ್ಟಾರ್ಚ್ಗಳೆಲ್ಲ, ಅಂದ್ರೆ ಜೋಳದ ಜೋಳ ಮತ್ತೆ ಟ್ಯಾಪಿಯೋಕ ಎಲ್ಲ ಜಾಸ್ತಿ ಬೆಳೀತಾರೆ.
ಹ್ಮ್ ಹ್ಮ್
ಮತ್ತೆ ಪ್ಲಾಸ್ಟಿಸೈಸರ್ಸ್ ಆಗಲಿ ಅಥವಾ other raw materials maybe, so that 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 is coming from Maharashtra, Gujarat ಇಂದೆಲ್ಲ ಬರ್ತಾ ಇದೆ.
hmm ಹ್ಮ್ ಹ್ಮ್ ಆಲ್ಮೋಸ್ಟ್ ಎಲ್ಲ ನೈಸರ್ಗಿಕವಾಗಿ ದೊರೆಯುವಂತ ವಸ್ತುಗಳು.
ಎಲ್ಲ ನೈಸರ್ಗಿಕವಾಗಿ ಅಂತ ಬರೋದು. ಇವಾಗ ಇನ್ನೊಂದು ಇನೋವೇಷನ್ ಏನಿದೆ ಅಂತ ಹೇಳಿದ್ರೆ, ನಮ್ಮ we come from Chikkamagaluru.
Hmm
So mulching, you might be ಏನೋ you might be heard of mulching covers ಅಲ್ಲ.
hmm hmm ಹ್ಮ್ ಹ್ಮ್ ಹ್ಮ್
ಮಲ್ಚಿಂಗ್ ಕವರ್ಸ್ ಬಂದು ಎಲ್ ಡಿ ಪಿ ಇರೋದು ಇವಾಗ. So mulching, why can't be done in bio is that it's degradable.
hmm ಹ್ಮ್ ಹ್ಮ್
ಸೂರ್ಯನಿಗೆ ಕಿರಣಕ್ಕೆ ಅಥವಾ ಭೂಮಿಗೆ ತಾಗಿದ ತಕ್ಷಣ ಅದು ಡಿಗ್ರೇಡ್ ಆಗ್ತಾ ಹೋಗುತ್ತೆ ತೊಂಬತ್ತು ದಿವಸದಿಂದ ನೂರ ಎಂಬತ್ತು ದಿವಸದಲ್ಲಿ.
ಹ್ಮ್ ಹ್ಮ್
But we want to get this innovation. ನಮ್ಮ ಕಾಫಿ ಹಸ್ಕ್ ವೇಸ್ಟ್ ಅಲ್ಲಿ ನಾವೇನ್ ಮಾಡ್ಬೋದು ಅಂತ ಹೇಳಿದ್ರೆ, we are extracting lignin out of it.
ಹ್ಮ್
ಅದನ್ನ ಬಯೋಪ್ಲಾಸ್ಟಿಕ್ ಅಲ್ಲಿ ಯೂಸ್ ಮಾಡ್ಕೊಂತ ಇದ್ದೀವಿ, which makes these bioplastics U V grade. U V grade ಆಗ್ತಿದ್ದಂಗೆ ಏನಾಗುತ್ತೆ, this can go for mulching.
Hmm
So mulching ಕೂಡ ನಾವು ಕಂಪೋಸ್ಟೇಬಲ್ ಪ್ಲಾಸ್ಟಿಕ್ ಆಗಿ ಕನ್ವರ್ಟ್ ಮಾಡಲಿಕ್ಕೆ within next six to twelve months we are looking at it.
hmm Hmm
So local ಅಂದ್ರೆ ನೈಸರ್ಗಿಕ, ಲೋಕಲ್ ಆಗಿ ಸೋರ್ಸ್ ಆಗುವಂತ. ಚಿಕ್ಕಮಗಳೂರು ಕೇಳಿರ್ಬೋದು, ಕಾಫಿ ಜಾಸ್ತಿ ಬೆಳಿತೀವಿ.
ಹ್ಮ್
ಕಾಫಿಯಿಂದ ಬರುವಂತ ವೇಸ್ಟ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಬಯೋ ಮಲ್ಚಿಂಗ್ ಅಂತ ಫಿಲಮ್ ಅನ್ನ ತೆಗಿತಾ ಇದ್ದೀವಿ. So that's one of innovation that we working on. So completely eco friendly, environmental friendly. So that's what we are doing.
Excellent. And main intention ಈಗ ಇಂಡಸ್ಟ್ರೀಸ್ ಇಂದ ಹಿಡಿದು ಕಾಮನ್ ಪೀಪಲ್ಗೂ ರೀಚ್ ಆಗಬೇಕು, ಇದು ಒಂದು ಪ್ಲಾಸ್ಟಿಕ್ ನ ರೀಪ್ಲೇಸ್ ಮಾಡಬೇಕು ಅನ್ನೋದು ಇರೋದ್ರಿಂದ, ಸೊ ಇದೆಲ್ಲ ಅಫೋರ್ಡಬಲ್ ಹೇಗೆ, ಕಾಸ್ಟ್ effective ಹೇಗೆ?
Exactly, ಮುಂಚೆ ಮಾತಾಡ್ದಂಗೆ green washing should never be done.
Hmm
Every bio product ಅಥವಾ anything that is good for earth, anything which is good for environment, ಅದು ಎಲ್ಲ ಜನತೆಗೂ ತಲುಪಬೇಕು.
Hmm. Hmm.
It should not be you know at higher cost.
Hmm hmm
Green washing ಅಂತ ಹೇಳಿದ್ರೆ ಅದು ಏನು you giving a good product at higher cost, that should not be done.
hmm Hmm
So any alternative that is sustainable, that is environmental friendly, eco-friendly should be available at the cheaper price in the market. So that's what we are working on.
Hmm hmm
And we are competing with L D P E. So L D P E ಮುಂದೆ ಕಾಂಪೀಟ್ ಮಾಡ್ತಿದೀವಿ ಅಂತ ಹೇಳಿದ ತಕ್ಷಣ we have to give the product which is alternative product at the price of L D P E itself.
hmm Okay.
ನೀವು ನೂರ ನಲ್ವತ್ತು ರೂಪಾಯಿ ಕೊಟ್ಟು ಎಲ್ ಡಿ ಪಿ ತಗೊಂತೀರಾ ಒಂದು ಕೆಜಿಗೆ ಅಂತ ಹೇಳಿದ್ರೆ ನಮ್ಮ ಪ್ರಾಡಕ್ಟ್ ಕೂಡ ನೂರ ನಲ್ವತ್ತು ರೂಪಾಯಿ ನೂರ ಮೂವತ್ತು ರೂಪಾಯಿ ಎಲ್ಲ ಇರಬೇಕು.
ಹ್ಮ್
ನಾನು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮಾರಕ್ಕಾಗಲ್ಲ, ಮಾರಬಾರ್ದು.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ it should be available to all the person who uses it.
Right right ಒಂದು ಎಕೋ ಫ್ರೆಂಡ್ಲಿ ಅಥವಾ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಅನ್ನೋದು ಬರೀ ಮಾತಲ್ಲಿ ಇರುತ್ತೆ, ಎಷ್ಟೋ ಸಲ ಹಾಗಾಗತ್ತೆ.
Green washing, yes.
But ನೀವು ಅದನ್ನ ಕಾರ್ಯರೂಪದಲ್ಲೂ ತಂದ್ಬಿಟ್ಟು ಆ ನಿಟ್ಟಿನಲ್ಲಿ ನಿಮ್ಮ ಕಂಪ್ನಿ ಒಂದು ಅದ್ಭುತವಾದ ಕೆಲಸವನ್ನ ಮಾಡ್ತಾ ಇದೆ. And all the very best ನಿಮ್ಗೆ.
Thank you so thank you so much. Thank you. Thank you.
ಈಗ ನಮ್ಮ ಜೊತೆ ನವಮಾರ್ಗ್ ಸ್ಟಾರ್ಟ್ಅಪ್ ಕಂಪನಿಯ ಕೋ ಫೌಂಡರ್ಸ್ ಆಗಿರುವ ಅರ್ಪಿತ್ ಕುಮಾರ್ ಹಾಗೂ ಅಭಿಜಿತ್ ಕುಮಾರ್ ಅವರಿದ್ದಾರೆ. ಅವ್ರನ್ನ welcome ಮಾಡೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಫಸ್ಟ್ಲಿ ಇದು ನವಮಾರ್ಗ್ ಅಂದ್ರೆ ಏನು, ನಿಮ್ಮ ಕಂಪ್ನಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ನಿಮ್ಮ ಕಂಪ್ನಿ ಬಗ್ಗೆ ತಿಳಿಸ್ಕೊಡಿ.
Navmarg Research and Innovation Tech, uh, Technologies Private Limited means the motto is the leading the scientific pathway towards safe water and sustainable technologies. This uh, line defines everything. We are working in the area of water, uh, including multiple domains, which include geosciences, A I, and uh, chemical sciences and water treatment technique. So we are combining all these six scientific domains to uh, cater the uh, problems which are currently in water, like heavy metal removal systems, microbiological contaminations. So our company is working in this area of W A S, including the next gen technologies. So this is the currently profile of Navmarg. Apart from that, currently we are actively working on heavy metal contamination, which include arsenic contamination in India and apart from also globe, across the globe. So this is our current flagship product on which we are working. Apart from that, we are also working on multiple sensor projects for biological, instant biological detection, microbiology detection in water, real-time arsenic detection, ensuring, uh, water is getting treated very well. So this is the current, uh, some of the profiles of our company we are working in this.
So ಈಗ ಗ್ರೌಂಡ್ ವಾಟರ್ ಅಂತ ಬಂದಾಗ ಅದರಲ್ಲಿ ಆರ್ಸೆನಿಕ್ ಇರೋದ್ರಿಂದ ತುಂಬಾ ಸಿವಿಯರ್ ಹೆಲ್ತ್ ಪ್ರಾಬ್ಲಮ್ಸ್ ಎಲ್ಲಾನು ನಾವು ನೋಡ್ ಫೇಸ್ ಮಾಡ್ತಿರೋದನ್ನ ನೋಡ್ತಾ ಇದ್ದೀವಲ್ವಾ. ಸೊ ನೀವು ಡೀಪ್ ಟೆಕ್ನಾಲಜಿ ಯೂಸ್ ಮಾಡ್ಕೋತಿದ್ರ, ಯಾವ ಥರದ ಟೆಕ್ನಾಲಜಿನ ಈ ವಿಷಯದಲ್ಲಿ ಯೂಸ್ ಮಾಡ್ಕೋತಾ ಇದ್ದೀರಾ?
So mainly, if arsenic got into your body, the main few symptoms are related to the skin, nails, and at most there is cancer, because this element is carcinogenic in nature.
hmm hmm hmm
So if consumed for a long term, and we are also seeing in our field visits that people who are continuously consuming the contaminated water are getting gallbladder cancer or, and all kind of skin issues.
hmm Hmm
So how we are tackling this is there are plenty of options available in the market to filter out basic contaminants, but heavy metal, including arsenic and iron, these kind of contaminations are quite tricky and often require dedicated solutions.
hmm
So what we are doing is we are utilizing the magnetic property of this element to remove it from the water.
hmm
Why this is most effective? Because it is a physical separation process, means the longer lifetime of filtration is there and the cost per uh, liter of drinking water is very less. Also the maintenance part, technology is only as viable as you can easily maintain it.
Hmm
So maintenance wise, you only have to clean it and you can reuse it.
Hmm
Unlike the traditional methods, you don't have to remove the all this sludge and everything.
Hmm
In our process, you can clean it in a six month or year of duration and you can reuse it easily.
hmm Okay, so ಯಾವ ಸ್ಟೇಜ್ ಅಲ್ಲಿ ಇದೆ ಈಗ?
So currently we are at the stage of, uh, if we say in the technology readiness level T R L, currently we are eight and approaching towards nine, which in simple language means we develop all the trials, we completed M V P, some sort of certifications we have also obtained from national government. Jal Shakti Mantralaya already recommended and empaneled this technology for nationwide use. And now we are heading with a small, small batch production we are doing in Manipal at, uh, Mahe Manipal Institute of Technology. There we are making these units and deploying in some part of Nor uh, Kalaburgi and Raichur, Karnataka to see, uh, the large scale removal efficiency, because we already tested this in Bihar as well as and some sort of other districts also. Now we are trying to, uh, test it in different geographic locations where the arsenic is the problem, so we can get actual idea how the, our technology is going to work and what product we can develop. So in very short term, next in one next to one, uh, month by November, we can launch this product commercially. And we have also got on GEM portal access by the central government, so we can launch it in entire for pan India as well as. So currently we are in T R L eight, heading towards nine. Next one month we will be fully commercially, uh, deploy our product for community and large scale. And still we are working on domestic scale segment where we can serve a small, small filtration unit which comes under eight to ten thousand rupees for individual families, four to five families, because still those kind of solutions are not available in the market. If you want to see decentralized product of these kind of, uh, dedicated water removal system, not R O I am talking. So this is current our stage.
ಅಂದ್ರೆ ಪ್ರಾಮಿನೆಂಟ್ಲಿ ಇದು water supply boards ಅಥವಾ ಡಿಪಾರ್ಟ್ಮೆಂಟ್ಸ್ಗೆ ಹೆಲ್ಪ್ ಆಗುತ್ತೆ and domestic as well, domestic ಯೂಸ್ಗೂ.
Our target was from initial stage first to cater for entire areas, because see, government, government department, rural water drinking sanitation departments are already providing, uh, through tap connections, but still some communities left, they need their individual solutions.
hmm hmm hmm
And what they are buying is currently R O filter, which is very famous in our country.
Hmm
Everyone is buying R O, but R O membranes are designed for a specific thing. You can remove hardness, you can remove T D S, but you can't remove such heavy metals.
hmm Yes.
For that, we need dedicated technological solutions. So our, uh, approach from initial days, we, we can build our, uh, decentralized system, means a small, small product for that can, uh, cater different communities, which include one single household up to twenty-five thousand household.
Right. Hmm hmm
So currently we have this kind range of the product we are currently building at, uh, Manipal.
Great. And ಈ ಐಡಿಯಾ ಹೇಗೆ ಬಂತು ನಿಮಗೆ? ಇನ್ನು ನೀವು ಸ್ಟೂಡೆಂಟ್ಸ್ ಅಂತ ಕೂಡ ಗೊತ್ತಾಯ್ತು. ಸೊ ಏನ್ ಓದ್ತಾ ಇದ್ದೀರಾ, ನಿಮ್ ಬಗ್ಗೆ ಹೇಳಿ.
Uh, from last five years, almost six years, we were working on this. How it got started that uh, we both are from our hometown, Bihar, Patna. We got a project on water survey. So on that, we particularly found out some insights about what kind of contamination in the current time is most severe, not about the basic contaminants, what are the con- contaminants that can affect life like in a very harsh way. So we found out that arsenic contamination is all around the Gangetic belt of uh, North India and southern parts also. So that's how we think about ki why this solution that are in the market is not able to fulfill the uh, demand or this gap. So we started uh, trying with very basic prototypes. We built it using P V C pipes and uh, small neodymium magnets. We tested it around that time, uh, around twenty twenty, we got our efficiency of around fifty percent of filtration, or I can say the removal. Later, we redefined it with three D printed parts and everything. That R and D part we were catered in Bihar. We have a R and D lab there. And from now on, we are shifted to making a stainless steel uh, commercially ready prototype.
Okay, very nice. And lastly, so ಎಲ್ಲಿಂದ ನಿಮಗೆ ಫಂಡಿಂಗ್ ಆಗಿರ್ಬೋದು ಅಥವಾ ಬೇರೆ ಸಪೋರ್ಟ್ ಇರ್ಬೋದು, ಇನ್ಕ್ಯುಬೇಷನ್ ಏನಾದರೂ ಪ್ರೊವೈಡ್ ಮಾಡಿದಾರಾ?
So uh, as I am the student at Manipal Institute of Applied Physics, B S Physics, so uh, Manipal is already very good ecosystem for, and Mangalore cluster is very near to us. So we received numerous support from Innovation Center of Mahe, and we are also incubated at Mudbi, Manipal Universal Technology Business Incubator there. So all these ecosystems and nearby Bangalore ecosystems providing us the support. So major significant, the Rural Development Dep- Water Sanitation Department Bangalore granted us twenty-five lakh rupees of grant to uh, test this unit commercially and deploy some of unit in the southern part. Uh, last time they organized a water sustainability uh, summit. In that we were the first winner in that uh, competition. Apart from that, all the logistical and infrastructure facility we are getting from Manipal. And apart from if we need anything, we can have a touch with I T B T department. They're also helping us through numerous schemes of the government of Karnataka. So we can easily access the funds and uh, we can fulfill the targets. Like we have to build the product and we have to launch also. So right now in very nutshell, manufacturing we are doing in Mahe. Apart from de uh, deployment, the rural water drinking department is helping us to provide the locations and affected areas among these four or five districts of Karnataka. So I think we are hoping that next month we will deploy these units. So these three, four uh, agencies and centers are helping us.
Okay, very nice. And ವಿದ್ಯಾರ್ಥಿಗಳಾಗಿದ್ಕೊಂಡು ಈ ಒಂದು ಸ್ಟೇಜ್ನಲ್ಲೇ ನಿಮ್ಮ ಐಡಿಯಾಸ್ ಮತ್ತೆ ಸ್ಕಿಲ್ಸ್ನ ಯೂಸ್ ಮಾಡ್ಕೊಂಡು ಒಂದು ಸ್ಟಾರ್ಟ್ಅಪ್ ಕಂಪನಿನ ಶುರು ಮಾಡಿದ್ರ. We are very happy for you and all the very best for your all future ventures. Thank you so much.
ನೋಡಿದ್ರಲ್ಲ ವೀಕ್ಷಕರೇ, ಇತ್ತೀಚೆಗೆ ಶುರುವಾಗ್ತಾ ಇರುವಂತಹ ನವೋದ್ಯಮಗಳ ವಿಚಾರ ಲಹರಿಯೇ ವಿಶಿಷ್ಟವಾಗಿದೆ. ಯಾಕಂದ್ರೆ ಅವರು ತಮಗೆ ತಾವು ಲಾಭ ಮಾಡ್ಕೊಳ್ಳೋದ್ರ ಜೊತೆಗೆ ಇಡೀ ಜಗತ್ತಿಗೆ ಹಾಗೂ ನಿಸರ್ಗಕ್ಕೆ ಲಾಭವಾಗುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂತಹ ಇನ್ನಷ್ಟು ಸ್ಟಾರ್ಟ್ಅಪ್ಗಳ ಬಗ್ಗೆ ಮುಂದಿನ ಸಂಚಿಕೆಗಳಲ್ಲಿ ಪರಿಚಯ ಮಾಡಿಸ್ಕೊಡ್ತೀವಿ. ನಮಸ್ಕಾರ.